ಕಷ್ಟಪಟ್ಟರೆ ಯಾವತ್ತೂ ಸುಖ. ಬೆಲ್ಲದ ವ್ಯಾಪಾರ, ಅಚ್ಚಿ ಬೆಲ್ಲ ನಾನು ಈ ತಲೆಯಲ್ಲಿ ಐವತ್ತು ಕಿಲೋ ಹೊತ್ತು ಅಲ್ಲಿ ಅಲ್ಲಿಗೆ ಹೋಗಿ ಮಾರಿ ಯಾವತ್ತು ನಾನು ತಲೆಯಲ್ಲಿ ಹೊರಕ್ಕೆ ಇಟ್ಟಿದ್ದೇನೆ, ಅದರ ನಂತರ ನಮಗೆ ಹಸಿವೇ ಆಗಲ್ಲ. ನಿಯತ್ತಿನಲ್ಲೇ ಬರ್ಕಂತ ಹೇಳ್ತಾರೆ. ಅದು ನಿಯತ್ತಿದ್ರೆ ಅದು ಹೊರ ದೇಶದಲ್ಲಿ ಯಾವತ್ತೂ ಸಕ್ಸಸ್. ನಾನೊಂದು ಕಂಪನಿ ಮಾಡಿದೆ ಟೂ ತೌಸಂಡ್ ಟೆನ್ ಅಲ್ಲಿ, ಮೂರು ಜನರಿಂದ ಸ್ಟಾರ್ಟ್ ಮಾಡಿದಂತ ಕಂಪನಿ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ more than seven thousand employee ಕೆಲಸ ಮಾಡ್ತಾ ಇದ್ದಾರೆ. ನಾನು ಬಂದದ್ದು ಗ್ರಾಸ್ ರೂಟ್ ಇಂದ, ದೊಡ್ಡ ಸ್ಥಿತಿಯಿಂದ ಯಾರು ಸಕ್ಸಸ್ ಆಗಲಿಲ್ಲ. ಇಲ್ಲಿ ಯಾರು ಬಿಲಿಯನೇರು ಬಿಲಿಯನೇರ್ ಅಂತ ಅದು ಭಾವಿಸಿ ದೊಡ್ಡತನವನ್ನು ತಾರಿಸಿದರೆ ಅಲ್ಲಿ ಒಬ್ಬ ನೋಡುವವನಿದ್ದಾನೆ. ಒಲಿತು ಮಾಡು ಮನುಷ್ಯ, ನೀನು ಇರುವುದು ಮೂರು ದಿವಸ, ಅದೊಂದು ನೆನಪುಂಟು ನನಗೆ. ಆ ಮಾತು ಯಾವತ್ತೂ ನಾನು ಮರೆಯಲಿಕ್ಕಿಲ್ಲ. ದೇವರು ಕೊಟ್ಟದ್ದನ್ನು ನಾವು ಕೊಡುವುದು ನಮ್ಮ ಕರ್ತವ್ಯ. ಕೋಸ್ಟಲ್ ಕರ್ನಾಟಕವನ್ನು ಒಂದು ಗೋವಾ ಮಾದರಿಯಾಗಿ ಮಾಡುವ ನಮ್ಮ ಒಂದು ಕನಸಿದೆ.
Prasthutha News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ರಾಜ್ಯ ಸರ್ಕಾರ ಕೊಡಮಾಡುವಂತಹ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ಅನಿವಾಸಿ ಕನ್ನಡಿಗ ವಿಭಾಗದಲ್ಲಿ ಈ ಬಾರಿ ಉದ್ಯಮಿ ಝಕರಿಯಾ ಜೋಕಟ್ಟೆ ಅವರು ಆಯ್ಕೆಯಾಗಿದ್ದಾರೆ. ಝಕರಿಯಾ ಜೋಕಟ್ಟೆ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಝಕರಿಯಾ ಜೋಕಟ್ಟೆ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಈಗ ತಮ್ಮ ಈ ಸೇವೆಯನ್ನ ಪರಿಗಣಿಸಿ ರಾಜ್ಯ ಸರ್ಕಾರ ಕೊಡಮಾಡುವಂತಹ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ತಮ್ಮನ್ನ ಅರಸಿಕೊಂಡು ಬಂದಿದೆ, ಹೇಗನ್ನಿಸ್ತಾ ಇದೆ?
ಮೊತ್ತ ಮೊದಲನೆಯಾಗಿ Kannada ನಾಡಿನ ಕರ್ನಾಟಕ ಕರ್ನಾಟಕದ ಸಮಸ್ತ ಬಾಂಧವರಿಗೆ ನಮಸ್ಕಾರಗಳು ಹಾಗೂ ವಂದನೆಗಳು ಹಾಗೂ ರಾಜ್ಯೋತ್ಸವದ ಕರ್ನಾಟಕದ ರಾಜ್ಯೋತ್ಸವದ ಶುಭಕಾಮನೆ. ನಾನೊಂದು ರಿಯಲಿ ನಾನು ತುಂಬ ಎಕ್ಸೈಟ್ ಆಗಿದ್ದೆ. ಏನೆಂದರೆ ನನ್ನನ್ನು ಕರ್ನಾಟಕ ಸರ್ಕಾರ ಹೊರನಾಡು ಹೊರದೇಶದ ಪ್ರಶಸ್ತಿಗೆ ಅರ್ಹನಾಗಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕಾಗಿ ಕರ್ನಾಟಕದ ರಾಜ್ಯದ ಎಲ್ಲ ಬಾಂಧವರಿಗೂ ಹೃದಯಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಮುಖ್ಯಮಂತ್ರಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೂ ಹಾಗೂ ಶಿವರಾಮ್ ತಂಗಡಿಯವರಿಗೂ ಹಾಗೂ ಮಾನ್ಯ ನಮ್ಮ ಎನ್ ಆರ್ ಐ ಫಾರಮಿನ chairman, vice chairman Aarti M newly elect ಆದ ಎಮ್ ಎಲ್ ಸಿ ಹಾಗೂ ಆರತಿ ಮ್ಯಾಮ್ ಅವರಿಗೆ, ನಮ್ಮ ಮಲೆನಾಡು ಇಂದಿರಾರವರಿಗೂ ರಿಯಲಿ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ. ಏನೆಂದರೆ ನನ್ನನ್ನು ಇದು ಆಯ್ಕೆ ಮಾಡಲಿಕ್ಕೆ ಆಯ್ಕೆ ಸಂಸ್ಥೆಯವರಿಗೂ ಹಾಗೂ ಎಲ್ಲರಿಗೂ ನಾನು ಒಂದೇ ಇದರಲ್ಲಿ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ಮೊತ್ತಲೇ ಮೊದಲನಾಗಿ ಇದೊಂದು ಪ್ರತಿಷ್ಠಿತ
ಪ್ರಶಸ್ತಿ
ಪ್ರಶಸ್ತಿ ಏನಂದರೆ ಸ್ಟೇಟ್ ಪ್ರಶಸ್ತಿ, ಏನಂದರೆ ಅದು ಅದು ಸಹ ಹೊರನಾಡು ಹೊರ ದೇಶದ ಒಂದು ಪ್ರಶಸ್ತಿಯನ್ನು ನನ್ನನ್ನು ನನಗೆ ಕೊಟ್ಟು ಶುಭ ಶುಭಾಶೀರ್ ಮಾಡಿದ ಶುಭಾಶೀರ್ವಾದ ಮಾಡಿದ್ದೀರಿ.
ಹೌದು.
ಅವರಿಗೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕದ ಜನರಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಇದೊಂದು ನನ್ನ ಒಂದು ಪ್ರಯತ್ನ, ನಾನು ಕಷ್ಟಪಟ್ಟು ದುಡಿದು, ಊರಲ್ಲಿ ದುಡಿದು ಏನೆಲ್ಲ ಒಂದು ಹೊತ್ತು ಊಟಕ್ಕೆ ಇದಿಲ್ಲದೆ ಎಷ್ಟೋ ಕಷ್ಟಪಟ್ಟು ನಾಲ್ಕು ವರ್ಷ ಊರಲ್ಲಿ ವಿದ್ಯಾಭ್ಯಾಸ ಇಲ್ಲದೆ ಕಟ್ಟ ಕಡೆಗೆ ನನ್ನ ಪ್ರಯಾಣ ಸೌದಿ ಅರೇಬಿಯಾಕ್ಕೆ ಬದಲಾಯಿಸಿತು.
ಹೌದು,
ಏನೆಂದರೆ ನನ್ನ ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟ ಕಾರುಣ್ಯಕ್ಕಾಗಿ ನನ್ನ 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 ಕುಟುಂಬಿಕ ಹೊರೆಯನ್ನು ಜವಾಬ್ದಾರಿಕೆ ಮಾಡಲಿಕ್ಕಾಗಿ ಸೌದಿ ಅರೇಬಿಯಾಕ್ಕೆ ಹೋದೆ. ಸೌದಿ ಅರೇಬಿಯಾದಲ್ಲಿ ರಿಯಲಿ ತುಂಬ ಎರಡು ವರ್ಷ ಪಟ್ಟಂಥ ಕಷ್ಟ ಈ ರಾ ಈ ರಾಜ್ಯದಲ್ಲಿ ಯಾರೂ ಮಾಡಲಿಕ್ಕಿಲ್ಲ, ಅಷ್ಟು ಕಷ್ಟಪಟ್ಟು. ಏನಂದರೆ ದೇವರೊಂದು ಹೇಳ್ತಾರೆ, ಏನಂದರೆ ಕಷ್ಟಪಟ್ಟರೆ ಯಾವತ್ತೂ ಸುಖ ಇದೆ ಅಂತ, ಅದು ಯಾವತ್ತೂ ಇದೆ.
ಪ್ರತಿಫಲ ಸಿಗುತ್ತೆ.
ಆದ ಕಾರಣದಿಂದಾಗಿ
ಹೌದು. ಓಕೆ, ಇವಾಗ ತಮಗೆ ಉದ್ಯಮ ಕ್ಷೇತ್ರದಲ್ಲಿ, ಅನಿವಾಸಿ ಉದ್ಯಮ ಕ್ಷೇತ್ರದಲ್ಲಿ ತಮ್ಮನ್ನ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಯಾವ ಉದ್ಯಮವನ್ನು ತಾವು ಮಾಡ್ಕೊಂಡಿದ್ದೀರಿ ಗಲ್ಫ್ನಲ್ಲಿ ಅಂತ?
ಮೊತ್ತ ಮೊದಲಿನಾಗಿ ನೈನ್ಟೀನ್ ಸೆವೆಂಟಿ ನೈನಿಗೆ ಸೌದಿ ಅರೇಬಿಯಾಗೆ ಹೋಗಿದ್ದೆ.
ಓಕೆ,
ಎರಡು ವರ್ಷ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಲೇಬರಾಗಿ ಕೆಲಸ ಮಾಡಿದ್ದೆ. ತದಾನಂತ ತದಾಂತ ನಂತರ ಒಂದು ಕಂಪ್ನಿಗೆ ಜಾಯ್ನ್ ಆದೆ, ಒಂದು ಪ್ರತಿಷ್ಠಿತ ಕಂಪ್ನಿಗೆ ಜಾಯ್ನ್ ಆಗಿ ಅನಬಿಬಿ ಅಂತ ಕಂಪ್ನಿಗೆ. ಅಲ್ಲಿ ಮೂವತ್ತು ವರ್ಷ ನಾನು ಕೆಲಸ ಮಾಡಿದ್ದೇನೆ. ಅಲ್ಲಿ ಸ್ಟಾರ್ಟಿಂಗಿಂದ ಲೇಬರ್ನಿಂದ ಜಾಯ್ನ್ ಆದವ ಟಾಪ್ ನನ್ನ ನಾನು ಅಷ್ಟು ಪ್ರಯತ್ನ ಮಾಡಿ ನನ್ನ ಬುದ್ಧಿವಂತಿಕೆಯಲ್ಲಿ ಮುಂದೆ ಬಂದು ನನ್ನ ಸ್ವಂತ ಇದರಲ್ಲಿ ವಿದ್ಯಾಭ್ಯಾಸವನ್ನು ಕಲಿತು ಟೆಕ್ನಿಕಲ್ ಆಗಿ ಹೊರದೇಶದಲ್ಲಿ ಹೋಗಿ ಕಲಿತು ನಾನು ಮೂವತ್ತು ವರ್ಷ ಕ ಅಲ್ಲಿ ಕೆಲಸ ಮಾಡಿ ನನ್ನ ಪೊಸಿಷನ್ನಿಗೆ ಸೀಲಿಂಗ್ ಅಂತ ಅಷ್ಟರವರೆಗೆ ನಾನು ತಲುಪಿದ್ದೆ. Position position no more position, you have a position is ceiling, ಅಷ್ಟರವರೆಗೆ ನಾನು ನನ್ನ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ.
ಗ್ರೇಟ್.
ಅದು ನನ್ನ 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 ದೇವರು ಕೊಟ್ಟಂಥ ಆಶೀರ್ವಾದ, ನನ್ನ ಜನರು ಕೊಟ್ಟಂಥ ಪ್ರೀತಿ, ಅದೇ ನನಗೆ ಇದಾದ್ದು.
ಶ್ರಮ.
ಅದರ ತದನಂತರ ಇನ್ನು ಎರಡು ಸಾವಿರದ ಹತ್ತರಲ್ಲಿ ನಾನು ಭಾವಿಸಿದೆ, ನನಗೊಂದು ಕನಸು ಬಂತು, ದೇವರೊಂದೊಂದು ಕನಸು ಕೊಟ್ಟರು. ಏನಂದರೆ ಒಂದು ಒಳ್ಳೆಯ ಒಂದು ಕಂಪ್ನಿ ಮಾಡು, ನೀನು ಒಳ್ಳೆಯದಾಗ್ತೀಯ, ನಿನ್ನ ನಿನಗೆ ನಾನು ಯಾವತ್ತೂ ನಿನ್ನೊಟ್ಟಿಗೆ ಇದ್ದೇನೆ ಅಂತ ಹೇಳಿದಕ್ಕಾಗಿ ನಾನೊಂದು ಕಂಪ್ನಿ ಮಾಡಿದೆ ಟೂ ತೌಸಂಡ್ ಟೆನ್ನಲ್ಲಿ ನನ್ನ ಮಗನನ್ನು ಕರ್ಕೊಂಡು ಹೋಗಿ. ಅದು ನನಗೆ ಒಂದು ಸಕ್ಸಸ್ ಆಗಿ ಬಂತು. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಡಿಫಿಕಲ್ಟಿ ಆದರೂ ಎರಡು ಮೂರು ವರ್ಷ ನಾವು ಕಷ್ಟ ಬಂದು industrial service, Almuzain industrial service company ಅಂತ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ,
ಅದರಲ್ಲಿ ಈಗ ಸ್ಟಾರ್ಟ್ ಮಾಡುವಾಗ ನಮಗೆ ಮೂರು ಜನರಿಂದ ಸ್ಟಾರ್ಟ್ ಮಾಡಿದಂಥ ಕಂಪ್ನಿ ಟೂ ತೌಸಂಡ್ ತರ್ಟೀನ್ ಇರುವಾಗ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಆಯಿತು. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ more than seven thousand employee ಕೆಲಸ ಮಾಡ್ತಾ ಇದ್ದಾರೆ ದೇವರ ಅನುಗ್ರಹದಿಂದ.
that's great. ಅದರಲ್ಲಿ ನಾನು ಕೇಳಲ್ಪಟ್ಟೇನೆಂತ ಹೇಳಿದ್ರೆ, ಹೆಚ್ಚಿನ ನಿಮ್ಮ ಈ ಎಂಪ್ಲಾಯಿಗಳಲ್ಲಿ ಹೆಚ್ಚಿನ ಕನ್ನಡಿಗರಿಗೆ ನೀವು ಪ್ರಾಶಸ್ತ್ಯ ಕೊಟ್ಟಿದ್ದೀರಿ ಅನ್ನುವಂಥದ್ದು
ಎಲ್ಲ ರಿಯಲಿ ಅದು ಅದೇನೆಂದರೆ ನನ್ನ ನನಗೆ ಒಂದೇ ವಿಷಯ, ನನ್ನ Kannada ನಾಡಿನಾಗೆ ನಾನು ಮಾಡುವಂಥ ಒಂದು ಉತ್ತಮ ಸೇವೆ ಅಂದರೆ ಒಂದು ಉದ್ಯೋಗ.
ಸೇವೆ. ಆ ಕಾರಣಕ್ಕೋಸ್ಕರನೇ ತಮಗೆ ಈ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅನ್ನುವಂಥದ್ದು.
ಅದು ರಿಯಲಿ ಅದೊಂದು ಅದೊಂದು ಯಾವತ್ತೂ ಮರೆಯಲಿಕ್ಕಿಲ್ಲ. ಕರ್ನಾಟಕ ಸರ್ಕಾರ ಯಾವತ್ತೂ ಮರೆಯಲಿಲ್ಲ. ಅಂದರೆ ನನ್ನ ಉದ್ದೇಶ ನನ್ನ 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 ರಾಜ್ಯ ರಾಜ್ಯ ಋಣವನ್ನು ತೀರಿಸಬೇಕಾಗಿ ನಾನು ಇಂದು ಎಂಪ್ಲಾಯ್ಮೆಂಟ್ ಅದೇ ಅದೇ ಉದ್ಯೋಗಾವಕಾಶವನ್ನು ಕೊಟ್ಟು ನಮ್ಮ ರಾಜ್ಯದ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿತಂಥ ಇಂಜಿನಿಯರ್ ಆಗಲಿ, ಸ್ಕಿಲ್ಡ್ ವರ್ಕರ್ಸ್ ಆಗಲಿ, ಎಲ್ಲರೂ ನನ್ನೊಟ್ಟಿಗೆ ಆತ್ಮೀಯತೆಯಿಂದ ಕೆಲಸ ಮಾಡಿದ.
ರಾಜ್ಯ, ನಮ್ಮ ರಾಜ್ಯದ ಋಣವನ್ನ ಆ ರೀತಿ ತೀರಿಸ್ತಾ ಇದ್ದೀರಿ ತಾವು.
ಹತ್ತು ಎಷ್ಟು ವರ್ಷದಿಂದ ಕೆಲಸ ಮಾಡಿದವರು ಅಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೇನೆ. ಅವರನ್ನು ನಾನು ಎಂಪ್ಲಾಯ್ ಅಂತ ನೋಡ್ತಿಲ್ಲ, ಅವರು ನನ್ನ ಸಹಪಾಠಿಗಳು, ನನ್ನ ಪಾರ್ಟ್ನರ್ಸ್ ಅಂತ ನೋಡ್ತಾ ಇದ್ದೇನೆ.
ಹೌದು.
ನನ್ನ
ಮತ್ತೊಂದು ವಿಷಯ ತಮ್ಮಲ್ಲಿ ನಾನು ಗಮನಿಸಿದ್ದೇನೆ ಅಂತಂದ್ರೆ, ಇವಾಗ ತಾವು ತಮ್ಮ ಕಂಪನಿಯಲ್ಲಿ ಇತರ ಎಂಪ್ಲಾಯಿಗಳಂತೆ ತಾವು ಕೂಡ ಯೂನಿಫಾರ್ಮ್ ಹಾಕೊಂಡೇ ಹೋಗ್ತೀರಿ ಅನ್ನುವಂಥದ್ದು.
ಅದು ಅದು ನನ್ನವರು ಅಂದರೆ ನಾನು ನಾನು ಬಂದದ್ದು ಗ್ರಾಸ್ ರೂಟಿಂದ. ನನಗೆ ಏನಂದರೆ ದೊಡ್ಡಸ್ತಿಕೆ ಇರಬಾರ್ದು, ಭೇದ ಭಾವ ಬಾರದು, ದೊಡ್ಡಸ್ತಿಕೆ ಇರ್ಬೋದು.
ಯಾವುದೇ ಭೇದ ಭಾವ ಇಲ್ಲದೆ ಎಂಪ್ಲಾಯಿಗಳೊಂದಿಗೆ ತಾವು ಕೂಡ
ಇವತ್ತು ಇವತ್ತು ದೊಡ್ಡಸ್ತಿಕೆಯಿಂದ ಯಾರೂ ಸಕ್ಸಸ್ ಆಗಲಿಲ್ಲ. ಆತ್ಮೀಯತೆ ಇರಬೇಕು, ಸೌಹಾರ್ದತೆ ಇರಬೇಕು, ಸಹೋದರತೆ ಇರಬೇಕು. ಅದು ಅದನ್ನು ನನಗೆ ದೇವರು ಕಲಿಸಿಕೊಟ್ಟಿದ್ದಾನೆ.
ಮತ್ತಷ್ಟು ತಮ್ಮನ್ನು ಉತ್ತುಂಗಕ್ಕೆ ತಗೊಂಡು ಹೋಗುತ್ತೆ.
ಅದು ಅದು ಅದರಿಂದ ನಾನು ಉತ್ಪನ್ನತೆಗೆ ಹೋಗ್ತಾ ಇದ್ದೇನೆ. ಏನಂದರೆ ನನ್ನ ಪ್ರೀತಿ, ಜನರು ತೋರಿಸುವಂಥ ಪ್ರೀತಿ, ಜನರಲ್ಲಿ ಇರುವಂಥ ಒಂದು ಒಂದು ರಿಯಲಿ ಅವರು ಅವರು ಕೊಡುವಂಥ ನನಗೆ ಸಪೋರ್ಟ್ ಅದು ಯಾವತ್ತೂ ಮರೆಯಲಿಲ್ಲ. ನನ್ನ ಸ ನನ್ನ ನನ್ನ ಇವತ್ತಿನ ಸಕ್ಸಸ್ ಏನಂದರೆ ನನ್ನ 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 ಉದ್ಯೋಗಸ್ಥರು, ನನ್ನ ನನ್ನ ಸಹಪಾಠಿಗಳು, ನನ್ನ ಒಡನಾಟ.
ಅವರೊಂದಿಗಿನ ಒಡನಾಟಗಳು.
ಅದರಿಂದ ಅವರನ್ನು ಅವರು ಮಾಡಿದ ಸಕ್ಸಸ್ ನಾನು ಇವತ್ತಿಗೊಂದು ಒಂದು ಒಳ್ಳೆಯ ಬಿಸ್ನೆಸ್ ಐಕಾನ್ ಆಗಿ ಸೌದಿ ಅರೇಬಿಯಾದಲ್ಲಿ ಈಸ್ಟರ್ನ್ ಪ್ರಾವಿನ್ಸ್ನಲ್ಲಿ ಜುಬೈಲ್ ಎಂಬಂಥ ಸೌದಿಯ ಒಂದು ಅಕ್ಷಯ ಪಾತ್ರ, ಜುಬೈಲ್ ಏರಿಯಾ ಅಂದರೆ ಒಂದು ಸೌದಿಯ ಅಕ್ಷಯ ಪಾತ್ರ, ಅಲ್ಲಿರುವಷ್ಟು ಇಂಡಸ್ಟ್ರಿ ಎಲ್ಲಿಯೂ ಇಲ್ಲ.
ಹೌದು,
ವರ್ಲ್ಡಿನ ಒಂದು ಇಂಡಸ್ಟ್ರಿಯಲ್ ಆಗಿ ಅಲ್ಲಿ ಅಲ್ಲಿ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು.
ತಾವು ಹೇಳಿದಂತೆ ತಮ್ಮ ಬಾಲ್ಯ ಜೀವನ ತುಂಬಾ ಕಷ್ಟ ಆಗಿತ್ತು, ಕಷ್ಟಕರವಾಗಿತ್ತು. ನಾನು ಎಲ್ಲೋ ಕೇಳಲ್ಪಟ್ಟೆ, ಸಿಮೆಂಟ್ ಹೊತ್ತು, ಅದೇ ರೀತಿ ಸಕ್ಕರೆಯನ್ನು ಬೆಲ್ಲವನ್ನು ಹೊತ್ತು ಮಾಡಿದಂತಹ ಜೀವನವನ್ನು ಮಾಡಿದ್ದೀರಿ.
ಹೌದು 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 ಅದು ಅದು ಬಾಲ್ಯ ಬಾಲ್ಯದಲ್ಲಿ ನೈನ್ಟೀನ್ ಸೆವೆಂಟಿ ಟೂನಲ್ಲಿ ನನ್ನ ಎಜುಕೇಷನ್ಗೆ ಕಷ್ಟ ಆಯಿತು. ನಮಗೆ ಎಜುಕೇಷನ್ ಹೋಗಲಿಕ್ಕೆ ಯಾರು ತುಂಬ ಕಷ್ಟ ಆದ ಕಾರಣ ಮನೆಯ ಒಂದು ಜವಾಬ್ದಾರಿಕೆಯಿಂದಾಗಿ ನಾನು ಏನು ನಮ್ಮ ನಮ್ಮ ಫ್ಯಾಮಿಲಿ ಅಂದರೆ ಗುತ್ತು ಫ್ಯಾಮಿಲಿ, ಆದರೂ ನಾನು ಅದನ್ನು ನೋಡದೆ ಇದು ಮಾಡದೆ ತಂದೆಯವರ ತಂದೆಯವರಿಗೆ ತಾಯಿಯವರಿಗೆ ಸಪೋರ್ಟ್, ನಮ್ಮ ಫ್ಯಾಮಿಲಿ ತನ್ನ ತಂಗಿಯವರು ಮತ್ತು ತಮ್ಮ ತಮ್ಮನವರಿಗೆ ಸಪೋರ್ಟ್ ಮಾಡಲಿಕ್ಕಾಗಿ ನನ್ನ ಒಂದು ನನ್ನ ನನ್ನ ಒಂದು ನನ್ನ ಒಂದು ಒಂದು ಹೃದಯವಂತಿಕೆಯಿಂದ ನಾನು ಬಂದು ಬೆಲ್ಲದ ವ್ಯಾಪಾರ, ಅಚ್ಚಿ ಬೆಲ್ಲ, ನಾನು ಈ ತಲೆಯಲ್ಲಿ ಐವತ್ತು ಕಿಲೋ ಹೊತ್ತು ಅಲ್ಲಿ ಅಲ್ಲಿಗೆ ಹೋಗಿ ಮಾರಿ ಯಾವತ್ತು ನಾನು ತಲೆಯಲ್ಲಿ ಹೊರಕ್ಕೆ ಇಟ್ಟಿದ್ದೇನೆ, ಅದರ ನಂತರ ನಮಗೆ ಹಸಿವೇ ಆಗಲಿಲ್ಲ.
ಹ್ಮ್ ವ್ಯಾಪಾರ ಮಾಡ್ತಾ ಇದ್ರಿ.
ಹಸಿವೆ ಎಂಬಂದನ್ನು ನಾನು ದೇವರು ನನ್ನನ್ನು ಬಿಡಿಸಿಬಿಟ್ಟಿದ್ದಾನೆ. ತದಾದ ತದಾದ ನಂತರವೂ ಅದೆಂದರೆ ಒಂದು ಲಿಮಿಟೆಡ್ ಟೈಮ್, ಅಚ್ಚಿ ಬೆಲ್ಲ ಬಿಸ್ನೆಸ್ಸಿಂದ ಲಿಮಿಟೆಡ್.
ಹೌದು,
ಮತ್ತೆ ನಾನು ಪನಂಬೂರಿನಲ್ಲಿ ವೆಲ್ಡಿಂಗ್ ಹೆಲ್ಪರ್ ಆಗಿ, ಆಫೀಸ್ ಬಾಯ್ ಆಗಿ ಕೆಲಸ ಮಾಡಿ ಅದರ ಸಕ್ಸಸ್ಸಿಂದ ನಾನು ಸೌದಿ ಅರೇಬಿಯಾದಲ್ಲಿ ಅದೇ ಒಂದು ಉದ್ಯೋಗದ ಒಂದು ಇದು ಸಿಕ್ತು. ಅಲ್ಲಿಂದ ಅಲ್ಲಿಂದ ನಮ್ಮ ಕ್ಯಾರಿಯರ್ ಉದ್ ಕಷ್ಟಪಟ್ಟರು ದೇವರು ನನಗೆ ಸುಖ ಕೊಟ್ಟಿದ್ದಾನೆ. ಆದ ಕಾರಣದಿಂದ ಮೊದಲಿನಾಗಿ ನಮ್ಮ ನಾಡಿನ ಜನರ ಪ್ರೀತಿ, ನಮ್ಮ ಕುಟುಂಬದವರ ಆತ್ಮೀಯತೆ ಹಾಗೂ ಎಲ್ಲ ಸ್ನೇಹಿತರ ಒಂದು ಶುಭ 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 ಆಶೀರ್ವಾದ ಇದೆಲ್ಲ ಇದೆಲ್ಲರಿಂದಲೇ ನನಗೆ ಒಂದು ಇದು ನೆಮ್ಮದಿ.
ಆಶೀರ್ವಾದ
ಆದರೂ ಏನಂದರೆ ಒಂದು ಹೇಳ್ತೇನೆ ಅಂದರೆ, ನಾವು ನಾವು ದುಡಿದು ಕೊಟ್ಟದ್ದನ್ನು ದೇವರು ಒಂದು ಹೇಳ್ತೇನೆ, ನೀನು ನಾನು ನಾನು ನಿನಗೆ ಕೊಟ್ಟಿದ್ದೇನೆ, ನೀನು ಏನು ಮಾಡ್ತಾ ಇದ್ದೀಯ ಅಂತ ಕೇಳೋದಕ್ಕಾಗಿ ಪರರ ಏನಂದರೆ ಸಮಾಜಮುಖಿ ಕಾರ್ಯಕ್ರಮಕ್ಕಾಗಿ ನನ್ನ ಒಂದು ಹೃದಯ ಕೊಟ್ಟಿದ್ದಾನೆ ದೇವರು, ಅದು ಮಾಡ್ತಾ ಇದ್ದೇನೆ.
ಒಂದು ಕ್ವಶನ್ ಬರ್ತದೆ. ಹೌದು ಹೌದು
ಯಾವುದು ಯಾವುದು ಯಾವ ಸಂಸ್ಥೆಗೂ ನಾನು ಇಲ್ಲ ಅಂತ ಹೇಳಿಲ್ಲ, ಯಾರಿಗೂ ಬಂದರು ಇಲ್ಲ ಅಂದರೆ ಅಂದರೆ ನಾನು ಹೇಳೋದೇನೆಂದರೆ ನನ್ನ ನನ್ನ ಮನೆಗೆ ಹಾಗೂ ನನ್ನ ಹತ್ರ ಬಂದು ಬರುವವರು ಅವರು ದೇವರು ಕಳಿಸಿದಂಥ ಒಂದು ಇದಾಗಿದ್ದ ನನ್ನಿಂದ ನನ್ನಿಂದ ಕೈಲಾದಷ್ಟು ನಾನು ಕೊಟ್ಟು ಅವರನ್ನು ಸಂತೋಷ ಮಾಡಿ ಹೋಗಿದ್ದು ನನ್ನ ಒಂದು ಕರ್ತವ್ಯ ಮಾಡಿದ್ದೆ.
ಹೌದು, ಖಂಡಿತವಾಗ್ಲೂ ತಾವೊಬ್ಬ ಕೊಡುಗೆದಾನಿ ಅಂತ ಹಲವು ಸಂದರ್ಭದಲ್ಲಿ ನಾವು ಕೇಳಪಟ್ಟಿದ್ದೇವೆ. ಇವಾಗ ನೀವು ಇವಾಗ ಹೊಸ ಬಿಸ್ನೆಸ್ ಯಂಗ್ ಐಕಾನ್ಗಳಿರ್ತಾರೆ, ಅವ್ರಿಗೆ ಏನು ಸಂದೇಶವನ್ನು ಕೊಡ್ತೀರಿ? ಯಾವ ರೀತಿ ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಇವಾಗ ಸೌದಿಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ, ತಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಸಜೆಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ಆ್ಯಕ್ಚುಲಿ ಹೊರನಾಡು ಹೊರನಾಡಿನಲ್ಲಿ ಹೊರ ದೇಶದಲ್ಲಿ ನಾವು ಕೆಲ ಉದ್ಯೋಗ ಉದ್ಯೋಗ ಆಗಲಿ ಹಾಗೂ ಬಿಸ್ನೆಸ್ ಎಂಟರ್ಪ್ರೆನರ್ಶಿಪ್ ಆಗಬೇಕಾದ್ರೆ ಮೊತ್ತ ಮೊದಲಿನಾಗಿ ಫಿಸಿಬಿಲಿಟಿ ಸ್ಟಡಿ ಮಾಡಬೇಕು. ಅದೇನೆಂದರೆ ನೀವು ಯಾವ ಯಾವ ಲೈನಿಗೆ ಅರ್ಹರಾಗಿದ್ದೀರಿ ಅಂತ. ಹೊರ ಹೊರದೇಶದಲ್ಲಿ ಮ್ಯಾನ್ ಪವರ್ ಸರ್ವಿಸ್ ಇದೆ, ಎಕ್ವಿಪ್ಮೆಂಟ್ ಸರ್ವಿಸ್ ಇದೆ, ಕಾಂಟ್ರಾಕ್ಟಿಂಗ್ ಕಂಪ್ನಿ ಇದೆ, ಸೋ ಮೆನಿ ಟೆಕ್ನಾಲಜಿ ಇದೆ, ಎಲ್ಲದಕ್ಕೂ ಇದು ಅವಕಾಶ ಇದೆ.
ಆಪರ್ಚುನಿಟೀಸ್ ಇದೆ. ಹೌದು,
ಆದರೆ ಬರುವಾಗ ನಿಮ್ಮ ಫಸ್ಟಿಗೆ ನಿಮ್ಮ ಫೈನಾನ್ಷಿಯಲ್ ಕಂಟ್ರೋಲ್ ಇದೆಯಾ ನೋಡಬೇಕು. ಇಲ್ಲದಿದ್ದರೆ ಎಲ್ಲರ ನಮ್ಮಂಥವರ ಒಂದು
ಸಜೆಷನ್.
ಸಜೆಷನ್ ಕೇಳಬೇಕು.
ಹೌದು,
ಸಜೆಷನ್ ಕೇಳಿ ಅವರಿಗೆ ಬೇಕಾಗುವಂಥ ಏನಾದರೂ ಒಂದು ಸಹಾಯ ಏನಾದರೂ ಒಂದು ಸಹಾಯ ಬೇಕಿದ್ರೆ ನಾವು ಯಾವತ್ತೂ ತಯಾರಿದ್ದೇವೆ. ತುಂಬ ಜನರನ್ನು ನಾನು ಎಂಟ್ರೆನ್ಸ್ ಮಾಡಿ ಮಾಡಿ ಎಂಟ್ರೆನ್ಶಿಪ್ ಮಾಡಿದ್ದೇನೆ. Not only Indians, not only Karnatakans, Saudis, many people.
all over ವರ್ಲ್ಡಲ್ಲಿ.
Okay, ಎಷ್ಟು ತುಂಬ ಜನರಿಗೆ ನಾವು ಇದು ಕೊಟ್ಟಿದ್ದೇವೆ, ಅಡ್ವೈಸ್ ಕೊಟ್ಟಿದ್ದೇವೆ ಹಾಗೂ ಸಹ ಉಪಕಾರ ಸಹ ಮಾಡಿದ್ದೇವೆ.
okay,
ಅದರಲ್ಲಿ ನಾನಿನ್ನು ಹಿಂದೆ ಹಿಂಜರಿಯಿಲ್ಲ. ನನ್ನ ಒಂದೇ ಉದ್ದೇಶ ಅಂದರೆ ಯಾವ ಯಾವ ಯುವಕ ಯುವ ಯುವಕರು ಯುವ ಯುವ ಜನತೆ ಬಿಸ್ನೆಸ್ಸಿಗೆ ಹೊರಟ್ರೆ ಅದೊಂದು ಸಕ್ಸಸ್. ಈಗಿನ ಕಾಲದಲ್ಲಿ ಬಿಸ್ನೆಸ್ಸಿಗೆ ವಿದ್ಯಾಭ್ಯಾಸ ಕಲಿತು ಹೋಗಬೇಕು.
ಹೌದು.
ವಿದ್ಯಾಭ್ಯಾಸ ಕಲಿತು ಏನಾದರೂ ಒಂದು ವಿದ್ಯಾಭ್ಯಾಸದಿಂದಲೇ ನಮಗೆ ಎಂಟ್ರ್ ಬಿಸ್ನೆಸ್ ಮಾಡಬೇಕಾದ್ರೆ ಒಂದು ಉದ್ಯೋಗ ಇದೆ ಅಂದರೆ ವಿದ್ಯಾಭ್ಯಾಸ ಆಗತ್ತೆ.
ಸೊ ಇನ್ನೇನಾದರೂ ಮಾಡ್ತಿದ್ರೆ ಬಿಸ್ನೆಸ್ ಮಾಡ್ಬೇಕಂತ ಹೇಳ್ತಿದ್ರಿ.
ಆದ ಕಾರಣದಿಂದ ವಿದ್ಯಾಭ್ಯಾಸ ಕಲಿತು ಬಂದು ಜನರ ಜನರ ಹತ್ರ ಆತ್ಮೀಯತೆ ಇದ್ದು ಹೃದಯವಂತಿಕೆ ಬೇಕು.
ಹೌದು, ಪಡೆದಿದ್ದನ್ನು ಇನ್ನೊಬ್ಬರಿಗೆ ಹಂಚುವ, ಇನ್ನೊಬ್ಬರಿಗೆ ಕೊಡುವಂತ ಒಂದು ಹೃದಯವಂತಿಕೆ.
ಏನಂದರೆ ನೀವು ದಿಲ್ ಅದು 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 ಹೃದಯವಂತಿಕೆ ಬೇಕು. ಅಲ್ಲಿ ಒಳ್ಳೆಯ ಒಂದು ಏನಂದರೆ ನಿಯತ್ತಿರಬೇಕು.
ಹೌದು
ನಿಯತ್ತಿನಲ್ಲೇ ಬರ್ಕಂತ ಅಂತ ಹೇಳ್ತಾರಲ್ಲ, ಅದು ನಿಯತ್ತಿದ್ರೆ ಅದು ಹೊರ ದೇಶದಲ್ಲಿ ಯಾವತ್ತೂ ಸಕ್ಸಸ್ಸೇ.
ಹೌದು
ನನಗೆ ಅದೇ ಹೇಳೋದು, ನಾನು ಒಳ್ಳೆ ನಿಯತ್ತಿನಲ್ಲಿ ಈಗಲೂ ಮಾಡ್ತಾ ಇದ್ದೇನೆ, ಇನ್ನೂ ಮೊದಲು ಮಾಡ್ತಾ ಇದ್ದೇನೆ. ಎಲ್ರಿಗೂ ಅದೇ ಹೇಳೋದು, ನಿಯತ್ತಿನಲ್ಲಿ ಕೆಲಸ ಮಾಡಿ ಮಾಡುವ ಯಾವ ಬಿಸ್ನೆಸ್ ಮಾಡುವಾಗ ಮೊದಲು ನಿಮ್ಮ ಪ್ಲ್ಯಾನ್ ಮಾಡಿ, ಪ್ಲಾನ್ ಮಾಡಿ ಅದಕ್ಕೆ ಬೇಕಾಗುವಂಥ ಹಿರಿಯರ ಒಂದು ಗೈಡ್ಲೈನ್ಸ್ ತೆಗೀರಿ, ಮಾರ್ಗದರ್ಶನ ತೆಗೀರಿ.
ಹೌದು ಹೌದು ಮಾರ್ಗದರ್ಶನ ತಗೊಂಡು.
ಅದಕ್ಕೆ ನಾವು ಯಾವತ್ತೂ ಮಾರ್ಗದರ್ಶನ ಕೊಡಲಿಕ್ಕೆ ಯಾವತ್ತೂ ನಾವು ತಯಾರಿದ್ದೇವೆ. ಆದ ಕಾರಣದಿಂದಾಗಿ ನನ್ನ ಒಂದೇ ಉದ್ದೇಶ, ನಮ್ಮ ಊರು, ನಮ್ಮ ನಾಡು, ನಮ್ಮ ರಾಜ್ಯ ಒಳ್ಳೆಯದಾಗಬೇಕು. ನಮ್ಮ ಕರ್ನಾಟಕ ರಾಜ್ಯವನ್ನು ನಾವು ಉತ್ತುಂಗಕ್ಕೆ ಏರಿಸಬೇಕಾಗಿ ನನ್ನೊಂದು ಕನಸಿದೆ. ಆ ಕನಸು ನನಸು ಮಾಡಲಿಕ್ಕೆ ಎಲ್ಲರ ಸಹಾಯ, ಒಬ್ಬರಿಂದ ಆಗಲಿಕ್ಕಲ್ಲ, ಎಲ್ಲರೂ ಕೈ ಜೋಡಿಸಬೇಕು.
ಓಕೆ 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 ಮುಂದೆ ಆ ಥರ ಏನಾದರೂ ಯೋಜನೆಗಳನ್ನ ಹಾಕೊಂಡಿದ್ದಾರೆ ಹೇಗೆ ತಾವು? ಇವಾಗ ಸಾಕಷ್ಟು ಮಂದಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಇವಾಗ ರಾಜ್ಯದಲ್ಲೂ ಕೂಡ ರಾಜ್ಯದ ಜನತೆಯನ್ನು ಕೂಡ ತಾವು ಅಲ್ಲಿಗೆ ಕರೆಸಿ ಒಂದಷ್ಟು ಉದ್ಯೋಗವನ್ನು ಕೊಟ್ಟು ಕೊಟ್ಟಿದ್ದೀರಿ. ಹಾಗೆ ಇನ್ನು ಮುಂದೆ ಮುಂದಿನ ಏನಾದರೂ ಈ ರೀತಿಯಾದಂಥ ಯೋಜನೆ ಕನಸುಗಳು ಏನಾದರೂ ಇಟ್ಕೊಂಡಿದ್ದೀರಾ?
ಈಗ ಈಗ ಯಾ ಈಗ ತಾನೇ ನಾನು ಏನಂದರೆ ನನ್ನ ನನ್ನ ಬಿಸ್ನೆಸ್ ಅಲ್ಲದೆ ಸೋ ಮೆನಿ ಬಿಸ್ನೆಸ್ನಲ್ಲಿ ಡೈವರ್ಸಿ ಮಾಡಿ ಡೈವರ್ಸಿ ಮಾಡಿ ನನ್ನ ಮೂರು ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಟೋಮೇಷನ್ನಲ್ಲಿ, ಎ ಐಯಲ್ಲಿ, ಮತ್ತು ಕೆಮಿಕಲ್ ಕ್ಲೀನಿಂಗ್ನಲ್ಲಿ, ಎನರ್ಜಿ ಗ್ರೀನ್ ಎನರ್ಜಿ ಎನರ್ಜಿಯಲ್ಲಿ ತುಂಬ ಡಿಫ್ರೆಂಟ್ ಹೊಸ ಹೊಸ ಯೋಜನೆಗಳನ್ನು ಕೊಟ್ಟಿದ್ದೇನೆ.
ಓಕೆ, ಡಿಫರೆಂಟ್ ಕ್ಯಾಟಗರೀಸಲ್ಲಿ. ಓಕೆ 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 ಹೊಸ ಹೊಸ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಿ.
ಹಾಗೂ ಹಾಗೂ ಅದಲ್ಲದೆ ಈಗ ತಾನೇ ಯನಪೋಯ ಯೂನಿವರ್ಸಿಟಿಯ ಸಹಯೋಗದಿಂದ ಸೌದಿ ಅರೇಬಿಯಾದಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೇನೆ ಇಂಟರ್ನ್ಯಾಷನಲ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ ಓ
ಹಾಗೂ ಈಗ ತಾನೇ ಅಂದರೆ ಮ್ಯಾಂಚೆಸ್ಟರ್ ಯುನೈಟೆಡ್ನಲ್ಲಿ ಸೇರಿ ನಾವು ಫುಟ್ಬಾಲ್ ಅಕಾಡೆಮಿ ಮಾಡ್ತಾಯಿದ್ದೀವಿ.
ಹ್ಞೂ
ಫುಟ್ಬಾಲ್ ಅಕಾಡೆಮಿ ಅಂದರೆ ಅದೊಂದು unique academy, first time in Saudi ಅರೇಬಿಯಾದಲ್ಲಿ ಅಂಥ ಒಂದು ಕಾರ್ಯಕ್ರಮವನ್ನು ಬಿಸ್ನೆಸ್ ಟು ಬಿಸ್ನೆಸ್, ಅದು ಬಿಸ್ನೆಸ್ ಕಾಮರ್ಷಿಯಲ್, ಅದು ಸಹ ಮಾಡ್ತಾ ಇದ್ದೇವೆ.
ಓಕೆ
ತುಂಬ ಕನಸಿದೆ, ಏನಂದರೆ ಡ್ರೀಮ್ಸ್ ಇದೆ, ಹಾಸ್ಪಿಟಲ್ ಮಾಡಬೇಕು. ಈಗ ತಾನೇ ಒಂದು ಹಾಸ್ಪಿಟಲ್ಗೆ ಒಂದು ಪ್ರಪೋಸಲ್ ಆಲ್ರೆಡಿ ಆಗಿದೆ, ಕಂಟಿನ್ಯೂ ಮಾಡ್ತೇನೆ.
ಓಕೆ ಪ್ರಪೋಸಲ್ ಬಂದಿದೆ. ಓಕೆ,
ಅಂದರೆ ನೋಡಿ, ಬಿಸ್ನೆಸ್ಸಿಂದ ಉದ್ಯೋಗ ಕ್ರಿಯೇಟ್ ಮಾಡ್ಬೋದು.
ಹೌದು
ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಾಕ್ಟರ್ ಆಗಲಿ, ನರ್ಸಸ್ ಆಗಲಿ, ಹಾಗೂ ಸ್ಕಿಲ್ಡ್ ಲೇಬರ್ ಆಗಲಿ, ಇಂಡಸ್ಟ್ರಿಯಲ್ ಲೇಬರ್ ಆಗಲಿ, ಎಲ್ಲರಿಗೂ ನಾವು ಉದ್ಯೋಗವನ್ನು ಕೊಡುವ ಹರಿಸುವಂಥ ಒಂದು ಇದು ಮಾಡ್ತದೆ.
ಹೌದು ಉದ್ಯೋಗ ಒಂದು ಮನೆ ಒಂದು ಮನೆ ಬೆಳಗುತ್ತೆ ಒಂದು ಒಂದು ಉದ್ಯೋಗದಿಂದ. ಹೌದು. ಸೊ ನೀವು ಇವಾಗ ಅನಿವಾಸಿಯಾಗಿ ಸೌದಿಯಲ್ಲಿ ಏನೋ ತಮ್ಮ ಉದ್ದಿಮೆಯನ್ನ ಸ್ಟಾರ್ಟ್ ಮಾಡಿದ್ವಿ, ಅದೇ ರೀತಿ ಇನ್ನು ಮುಂದೆ ಕರ್ನಾಟಕದಲ್ಲೂ ಭಾರತದಲ್ಲಿ ಏನಾದರೂ ಯೋಜನೆಗಳು ಹಾಕೊಂಡಿದ್ದೀರಾ?
ಆಲ್ರೆಡಿ ನಾನು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಆಲ್ರೆಡಿ ರಿಯಲ್ ಎಸ್ಟೇಟಿಗೆ ಇನ್ವೆಸ್ಟ್ ಮಾಡಿದ್ದೇನೆ.
ಓಕೆ,
ಹಾಗೂ ಮೈನಿಂಗಿಗೆ ಸ್ವಲ್ಪ ಕೆಲಸ, ಇದು ಕ್ವಾರಿಯನ್ನು ಮಾಡ್ತಾಯಿದ್ದೆ ನಮ್ಮ ಇದರಲ್ಲಿ.
ಹೌದು, ಓಕೆ,
ಹಾಗೂ ಹಾಸ್ಪಿಟಲಿಗೆ ಸಹ ನಾನು
ಫೋಕಸ್ ಮಾಡ್ತಾ ಇದ್ದೀರಿ.
ಕೈ ಜೋಡಿಸಿದ್ದೇನೆ. ಇಲ್ಲಿ ಹಾಸ್ಪಿಟಲ್ಗೆ ನಾವು ಕೈ ಜೋಡಿಸ್ತಾ ಇದ್ದೇವೆ.
ಓಕೆ
ಹಾಗೂ ಮಂಗಳೂರಿನಲ್ಲಿ, ಕೋಸ್ಟಲ್ ಕರ್ನಾಟಕ ಮಂಗಳೂರಿನಲ್ಲಿ ಸಹ ಕೆಲವು ರಿಯಲ್ ಎಸ್ಟೇಟ್ನಲ್ಲಿ ಜಾಯಿಂಟ್ ಮಾಡಿ ಇದು ಮಾಡಿದ್ದೇನೆ.
ಓಕೆ
ಏನೆಂದರೆ ಈಗ ಯನಪಾಯ ಸ್ಕೂಲಿಗೆ ನಾವು ಕನ್ಸ್ಟ್ರಕ್ಷನ್ ಮಾಡಿಕೊಡೋದು, ನನ್ನ ಪಾರ್ಟ್ನರ್ ಭಾರತ್ ಕನ್ಸ್ಟ್ರಕ್ಷನ್ ಮುಸ್ತಫನವರೊಟ್ಟಿಗೆ ಸೇರಿ ನಾವು ಅವರ ಸಹಯೋಗದಿಂದ ನಾವೊಂದು ಬಿಸ್ನೆಸ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಬಿಲ್ಡಿಂಗ್ ಕಟ್ಟು ಅವರಿಗೆ ಕೊಡೋದು ಎಜುಕೇಷನಿಗೆ, ಹಾಗೆ ಶ್ರೀನಿವಾಸ್ ಕಾಲೇಜಿಗೆ ಈಗ ಕೊಟ್ಟಿದ್ದೇವೆ.
ಓಕೆ
ತುಂಬ ತುಂಬ ಇದರಲ್ಲಿ ಎಲ್ಲ ಮಾಡ್ತಾ ಇದ್ದೇವೆ.
ಓಕೆ
ಹಾಗೂ ಈ ಉದ್ಯೋಗ ಕ್ರಿಯೇಟ್ ಮಾಡಲಿಕ್ಕಾಗಿ ಒಂದು ಮಾರ್ಕೆಟ್ ನೈಂಟಿ ನೈನ್ ಅಂತ ಒಂದು ಸಂಸ್ಥೆಯನ್ನು ತೊಡಗಿದ್ದೇನೆ. ಅದರಲ್ಲಿ ಮುನ್ನೂರು ಜನ ಈಗ ಕೆಲಸ ಮಾಡ್ತಾ ಇದ್ದಾರೆ. So many branches we are open different different ಪ್ಲೇಸ್ನಲ್ಲಿ, different different village stay ಇದರಲ್ಲಿ ಎಲ್ಲ ಮಾಡ್ತಾ ಇದ್ದೇವೆ.
okay
ನನ್ನ ನನ್ನ ಉದ್ದೇಶ ಅಂದರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ, ನಮ್ಮ ಕೋಸ್ಟಲ್ ಕರ್ನಾಟಕ, ಮಂಗಳೂರಿನಲ್ಲಿ, ಬ್ಯಾಂಗ್ಳೂರಿನಲ್ಲಿ ಎಲ್ಲ ನಾರ್ತ್ ಕರ್ನಾಟಕದಲ್ಲಿ ಸಹ ಅದು ಒಂದು ಉದ್ಯೋಗ ಕ್ರಿಯೇಟ್ ಮಾಡಲಿಕ್ಕೆ ನಾನು ಇದು ಮಾಡ್ತಾ ಇದ್ದೇನೆ.
ಎಲ್ಲವನ್ನು ಡೆವಲಪ್ ಮಾಡ್ಕೊಂಡು. ಓಕೆ,
ಹಾಗೂ ನಿಮಗೆ ಒಂದು ವಿಷಯ ಏನಂದರೆ, ನನ್ನ ನಾನು ಒಂದು ನಾರ್ತ್ ಕರ್ನಾಟಕಕ್ಕೆ ಹೋಗಿದ್ದೆ. ಅಲ್ಲಿಯ ವಿದ್ಯಾಭ್ಯಾಸ ಕೊರತೆಯನ್ನು ಕಂಡು ಅಲ್ಲಿ ಎಲ್ಲರಿಗೂ ವಿದ್ಯಾಭ್ಯಾಸಕ್ಕಾಗಿ ನಾವು ಕೈ ಜೋಡಿಸಿದ್ದೇವೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿತರೆ ನಾವು ಸಕ್ಸಸ್ ಆಗೋದು.
ಶಿಕ್ಷಣ, ಹೌದು.
ಎಲ್ಲರನ್ನು ಕೈ ಜೋಡಿಸಿ. ಅಲ್ಲೆಂದರೆ slum area,
okay
below poverty ಅಲ್ಲಿ ಜಾಸ್ತಿ ಇದೆ. ಅವರನ್ನು ನಾವು ಒಂದು ವಿದ್ಯೆ ಎಜುಕೇಷನ್ ಮಾಡಿ ಅವರನ್ನು ನಾವು ಮುಂದೆ ತರಬೇಕು.
ಓಕೆ, ಶೈಕ್ಷಣಿಕವಾಗಿ ಎಂಪವರ್ಮೆಂಟ್ ಮಾಡಬೇಕು
ಶಿಕ್ಷಣಕವಾಗಿ ಶಿಕ್ಷಣ ಮೂರ್ ಶಿಕ್ಷಣದ ಮೂಲಕ ನಾವು ಅವರನ್ನು ಮುಂದೆ ಸಮಾಜಕ್ಕೆ ನಾವೊಂದು ಒಳ್ಳೆಯ ಒಂದು ಇದು ಕೊಡಬೇಕಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಮೂಲಕ ಅವ್ರನ್ನ ಸಮಾಜಕ್ಕೆ ಮುಂದೆ ತರಬೇಕು. ಸರ್, ಇವಾಗ ನಾನು ಕೇಳಲ್ಪಟ್ಟ ಹಾಗೆ ತಾವೊಬ್ಬ ಬಿಲಿಯನರ್, ಸಾಕಷ್ಟು ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ಸ್ಗಳು ಅದು ಇದೆಲ್ಲ ಇರುತ್ತೆ. ಆದರೂ ತಾವು ಡೌನ್ ಟು ಅರ್ತ್ ಆಗಿದ್ದೀರಿ, ಎಲ್ಲರ ಜೊತೆ ಮಾತಾಡ್ತಾ, ಎಲ್ಲರ ಜೊತೆ ಇನ್ವಾಲ್ವ್ ಆಗ್ತಾ ಮಾತಾಡ್ತಾ. ತಮ್ಗೆ ಅನ್ಸೋದಿಲ್ಲ ನಾನು ಒಂಥರ ಆ ರೀತಿ ಇರಬೇಕು, ದೊಡ್ಡ ಬಿಸ್ನೆಸ್ ಮ್ಯಾನ್ ಥರನೇ ಇರಬೇಕು, ಯಾಕೆ ತಾವು ಡೌನ್ ಟು ಅರ್ತ್ ಆಗಿ?
ನೋ ನೋ ನೋ, ಯಾವತ್ತೂ ನೀವು ಆ ಭಾವಿಸಲೇಬಾರ್ದು, ಅಂಥ ಒಂದು ಮಾತೇ ಬರಬಾರ್ದು. ಇಲ್ಲಿ ಯಾರು ಬಿಲಿಯನೇರು ಗಿಲಿಯನೇರು ಅಂತ ಅದು ಭಾವಿಸಿ ದೊಡ್ಡತನವನ್ನು ತಾರಿಸಿದರೆ ಅಲ್ಲಿ ಒಬ್ಬ ನೋಡುವವನಿದ್ದಾನೆ, ಹಾಗೂ ನೋಡುವ ನಮ್ಮ ಆತ್ಮೀಯತೆಯವರಿದ್ದಾರೆ.
ಹೌದು,
ನಾವು ಯಾವಾಗಲೂ ಆತ್ಮೀಯತೆ ಬೆಳೆಸಬೇಕು, ಸಹೋದರತೆ ಬೆಳೆಯಬೇಕು, ಮತ್ತು ಸೌಹಾರ್ದ ಬೆಳೆಸಬೇಕು. ಆ ಇದೇ ಏನೆಂದರೆ ಅದು ಇದ್ರೇ ಸಕ್ಸಸ್, ಅದು ಇದ್ರೇ ಹೃದಯವಂತಿಕೆ.
ಇದೇ ತಮ್ಮ ಯಶಸ್ವಿ.
ದೇವರು ಸಹ ಮೆಚ್ಚುತ್ತಾನೆ, ನಮ್ಮ ಊರಿನ ಜನರು, ನಮ್ಮ ನಾಡಿನ ಜನರು, ನಮ್ಮ ರಾಷ್ಟ್ರದ ಜನರು ನಮಗೆ ಯಾವತ್ತೂ ರೆಸ್ಪೆಕ್ಟ್ ಕೊಡ್ತಾರೆ. ಏನಂದರೆ ದೊಡ್ಡತನ ಯಾವತ್ತೂ ನಮಗೆ ಆಗೋದಿಲ್ಲ. ಯಾ ಈವನ್ ಯಾರೇ ಹೋಗಲಿ, ಹಸಿದವನಿಗೆ ಹಸಿವು ನೀಡಬೇಕು, ಇದು ಆಶ್ರಯವರಿಗೆ ಆಶ್ರಯ ಕೊಡಬೇಕು, ಇದು ಇಲ್ನೆಸ್ ಏನಂದರೆ ರೋಗಿಗಳಿಗೆ ರೋ ಆರೈಕೆ ಮಾಡುವುದು ತುಂಬ ತುಂಬ ಎಲ್ಲ ಎಲ್ಲ ರೀತಿಯಲ್ಲಿ ನಾವು ಇದು ಮಾಡಬೇಕು.
ಆಶ್ರಯ ಕೊಡಬೇಕು, ಅನಾರೋಗ್ಯ ಸೇವೆಗಳನ್ನು ಮಾಡಬೇಕು,
ಅದೇ ಅದರಿಂದಲೇ ಸಂತೋಷ. ಏನಂದರೆ ಇಲ್ಲಿ ಬಿಸ್ನೆಸ್ ಅಂದರೆ ನಮಗಿಲ್ಲ. ನಾನು ಬಿಸ್ನೆಸ್ ದೇವರು ಕೊಟ್ಟದನ್ನೆಲ್ಲ ಮಾಡಿದ್ದೇನೆ. ಕನ್ವೆನ್ಷನ್ ಹಾಲ್, ಸಾರಾ ಕನ್ವೆನ್ಷನ್ ನಮ್ಮದೇ, ಇಂಡಿಯಾನ ಕನ್ವೆನ್ಷನಲ್ಲಿ ಪಾಲುದಾರ ಆಗಿದ್ದೇನೆ. ಈಗ ಕಿಯಾನ್ಸದಲ್ಲಿ ಸಹ ಪಾಲುದಾರ ಆಗಿದ್ದೇನೆ. ಹಾಗೆ ಬಿಸ್ನೆಸ್ ನಾವು ಈಗ ಏನಂದರೆ ರಿಸೋರ್ಟ್ ಮಾಡಲಿಕ್ಕೆ ಹೋಗ್ತಾ ಇದೆ. ಅಂದರೆ ಕೋಸ್ಟಲ್ ಕರ್ನಾಟಕವನ್ನು ಒಂದು ಗೋವಾ ಮಾದರಿಯಾಗಿ ಮಾಡುವ ನಮ್ಮ ಒಂದು ಕನಸಿದೆ, ಅದು ಮಾಡಲೇಬೇಕು.
ಡೆವಲಪ್ಮೆಂಟ್. ಓಕೆ,
ಸರ್ಕಾರದೊಟ್ಟಿಗೆ ಕೈ ಜೋಡಿಸಿ, ಅಲ್ಲೇ ಅದೇ ಸರ್ಕಾರದೊಟ್ಟಿಗೂ ಕೈ ಜೋಡಿಸಿ ನಾವು ಮಾಡಲಿ ಮಾಡ್ತೇವೆ, ಡೆಫಿನೆಟ್ಲಿ ಮಾಡ್ತೇವೆ.
ಸರ್ಕಾರ ಕೂಡ ಅದೇ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಚಟುವಟಿಕೆ ಮಾಡುತ್ತೆ. ಒಂದು ಟೂರಿಸಂ ಹಬ್ ಮಾಡೋಕ್ಕೆ ಹೊರಟಿದ್ದಾರೆ, ಅದು ತಾವು ಕೂಡ ಕೈ ಜೋಡಿಸ್ತಾ ಇದ್ದೀರಿ, ಇನ್ನಷ್ಟು ಉದ್ಯೋಗಗಳು ಕ್ರಿಯೇಟ್ ಆಗುತ್ತೆ.
ಹಬ್ಬ ಮಾಡಲಿಕ್ಕೆ ನಾವು ಪ್ರಯತ್ನ ಕೈ ಜೋಡಿಸ್ತೇನೆ. ಅದೇ ಡೆಫಿನೆಟ್ಲಿ ನಮ್ಮ ನಮ್ಮ ಊರು ಒಳ್ಳೇದಾಗಬೇಕಾದ್ರೆ ಉದ್ಯೋಗ ಕ್ರಿಯೇಟ್ ಮಾಡಬೇಕು, ಎಜುಕೇಷನಿಗೆ ಸಪೋರ್ಟ್ ಮಾಡಬೇಕು.
ಸೊ ಕೊನೆಯದ
ಈಗ ತಾನೇ ನಾವು ನೀಟ್ನಲ್ಲಿ ಬಂದಂಥ ಮೆಡಿಕಲ್ ಸ್ಟೂಡೆಂಟ್ಸ್ ತುಂಬ ಪಾಪದವರು, below poverty, more than eighty ಡಾಕ್ಟರ್ಸಿಗೆ ನಾವು ಸಪೋರ್ಟ್ ಮಾಡಿದ್ದೇವೆ.
ಹೌದು ಹ್ಮ್ ಹ್ಮ್ ಹ್ಮ್
ನಾವು ಒಂದು ಇದು ಮಾಡಿ ಈಗ ನಮ್ಮ ಇದರಲ್ಲಿ ನಮ್ಮ ಇದರಲ್ಲಿ ಏನಂದರೆ ಈ ಪುತ್ತೂರು ಇದು ಕಮ್ಯುನಿಟಿ ಸೆಂಟರ್ನ ಆಶಿಸ್ತದಲ್ಲಿ ನಾವು ಮಾಡುವಂಥ ಒಂದು ಕೆಲಸ, ನಾನು ಮತ್ತು ಭಾರತ್ ಮುಸ್ತಫನವರು ಮಾಡುವಂಥ ಕೆಲಸ, ಅದು ರಿಯಲಿ ಅದು ಇದು ಹೆಮ್ಮೆ ಪಡುವಂಥ.
ಸಂಸ್ಥೆ. ಕಮ್ಯುನಿಟಿ ಸೆಂಟರ್ ಅಂತ ಹೌದು, ನಾನು ಕೂಡ ಗಮನಿಸಿದ್ದೇನೆ.
ಈಗ ಈಗ ತಾನೇ ಎಪ್ಪತ್ತು ಎಂಬತ್ತು ಡಾಕ್ಟರ್ ಡಾಕ್ಟರ್ ಮತ್ತು ಲಾಯರ್ಸ್ ಎಲ್ಲರನ್ನೂ ನಾವು ಹುಡುಕಿ, ಒಳ್ಳೆಯ ಬ್ರೈನನ್ನು ಹುಡುಕಿ ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೇವೆ.
ಸಪೋರ್ಟ್ ಮಾಡುವಂತ ಮಾಡಿದ್ದೀರಿ.
ಹಾಗೂ ಏನಂದರೆ ನಮಗೆ ದೇವರು ಕೊಟ್ಟದ್ದನ್ನು ನಾವು ಕೊಡುವುದು ನಮ್ಮ ಕರ್ತವ್ಯ.
ಕೊನೆಯದಾಗಿ ಸರ್, ತಮ್ಮ ಬಿಸ್ನೆಸ್ಸು, ಸಮಾಜ ಸೇವೆ ಎಲ್ಲದರ ಬಗ್ಗೆ.
ತುಂಬ ಸಂತೋಷ. ಏನಂದರೆ ಸಮಾಜಕ್ಕೆ ನಾವು ಯಾವತ್ತೂ ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಬದ್ಧ ಆಗಿರಬೇಕು. ಏನಂದರೆ ನಾವು ಹುಟ್ಟಿ ಇವತ್ತಿದ್ದವರು ನಾಳೆ ಇರುವುದಿಲ್ಲ, ಏನಂದರೆ ಅದೊಂದಿರಬೇಕು.
ಹೌದು,
ಒಲಿತು ಮಾಡು ಮನುಷ್ಯ, ನೀನು ಇರುವುದು ಮೂರು ದಿವಸ, ಅದೊಂದು ನೆನಪುಂಟು ನನಗೆ.
ಮೂರು ದಿವಸ
ಆ ಒಂದು ಆ ಒಂದು ಆ ಮಾತು ಯಾವತ್ತೂ ನಾನು ಮರೆಯಲಿಕ್ಕಿಲ್ಲ. ಏನಂದರೆ ದೇವರು ನಮ್ಮನ್ನು ಇದು ಮಾಡಿ ಸಮಾಜಕ್ಕೆ ನಾವು ಏನಾದರೂ ಮಾಡಿದರೆ ಆ ಸಮಾಜಮುಖಿ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ನಮ್ಮನ್ನು ಶ್ಲಾಘಿಸುತ್ತಾರೆ, ಸದಾ ನೆನಪು ಮಾಡ್ತಾರೆ.
ಸದಾ ನೆನಪು ಇಟ್ಕೊಡ್ತಾರೆ,
ಆದ ಕಾರಣದಿಂದಾಗಿ ನಾವು ಯಾವತ್ತೂ ಸಮಾಜಕ್ಕಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸುವುದು ನಮ್ಮ ಒಂದು ದೇವರ ಒಂದು ಕೊಟ್ಟಂಥ ಒಂದು ಆಶೀರ್ವಾದ.
ಬದುಕಬೇಕನ್ನೋದು. ಧನ್ಯವಾದಗಳು ಸರ್, ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಸಮಾಜ ಸೇವೆ, ಬಿಸ್ನೆಸ್ ಎಲ್ಲ ಮಾಡಿಕೊಂಡು ಈಗ ತಮಗೆ ಈ ಒಂದು ಸಮಾಜ ಸೇವೆಗಾಗಿ ತಮಗೆ ರಾಜ್ಯೋತ್ಸವ ಪ್ರಶಸ್ತಿಯೂ ಕೂಡ ಬಂದಿದೆ. ಇನ್ನಷ್ಟು ಪ್ರಶಸ್ತಿಗಳು ಕೂಡ ತಮ್ಮನ್ನು ಅರಸ್ಕೊಂಡು ಬರಲಿ ಅಂತ ಈ ಮೂಲಕ ತಮ್ಮನ್ನು ದೇವರಲ್ಲಿ ಬೇಡಿಕೊಳ್ತೇನೆ. ಹಾಗೆ ನಮ್ಮ ಪ್ರಾರ್ಥನೆ ಕೂಡ. ಧನ್ಯವಾದಗಳು ಸರ್.
ತುಂಬ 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 ಧನ್ಯವಾದಗಳು. ಏನಂದರೆ ನಿಮ್ಮ ಪ್ರಸ್ತುತ ನ್ಯೂಸ್ನವರಿಗೆ, ನಿಮ್ಮ ಟೀಮ್ನವರಿಗೆ ನನ್ನ ಶುಭಾಶಯವನ್ನು ಆಶಿಸ್ತೇನೆ.
ಧನ್ಯವಾದಗಳು.
ವಂದನೆ.